ಬಿಗ್ ಬಾಸ್ ಮನೆಯಲ್ಲಿ ನಟಿ ಭವ್ಯಾ ಗೌಡ ಜೊತೆ ಅಷ್ಟೇ ಆತ್ಮೀಯವಾಗಿದ್ದರೂ ನನಗೆ ನಟಿ ಮೋಕ್ಷಿತಾ ಪೈ ಅವರೊಂದಿಗೆ ಜೋಡಿ ಆಗಿರುವುದೇ ಇಷ್ಟವೆಂದು ನಟ ತ್ರಿವಿಕ್ರಮ್ ಹೇಳಿಕೊಂಡಿದ್ದಾರೆ. ಇದರ ಬೆನ್ನಲ್ಲೇ ನಟ ಉಗ್ರಂ ಮಂಜು ಅವರು ಮೋಕ್ಷಿತಾ ಮತ್ತು ತ್ರಿವಿಕ್ರಮ್ ಇಬ್ಬರನ್ನು ದೂರವಿಡಲು ಮುಂದಾಗಿದ್ದಾರೆ. ಹೀಗಾಗಿ ಇಬ್ಬರ ತಲೆಗೆ ಹೊಡೆದು ನಾಮಿನೇಟ್ ಮಾಡಿದ್ದಾರೆ. ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಪ್ರಸಾರ ಆಗುತ್ತಿರುವ ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೊಂದರಲ್ಲಿ ಇದೀಗ ಐವತ್ತು ದಿನಗಳು ಪೂರ್ಣಗೊಂಡಿವೆ. ಈವರೆಗೆ ಆರು ಕಂಟೆಸ್ಟೆಂಟ್ಗಳು ಮನೆಯಿಂದ ಹೊರಗೆ ಹೋಗಿದ್ದು, ಮೂವರು ವೈಲ್ಡ್ ಕಾರ್ಡ್ ಎಂಟ್ರಿ ಮೂಲಕ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟಿದ್ದಾರೆ. ಆದರೆ ಇದೀಗ ರಿಯಾಲಿಟಿ ಶೋ ಸ್ಪರ್ಧೆ ರೋಚಕತೆ ಪಡೆದುಕೊಂಡಿದೆ. ಪ್ರತಿ ವಾರವೂ ಸವಾಲಿನ ವಾರಗಳಾಗಿದ್ದು, ಸ್ವಲ್ಪ ಯಾಮಾರಿದರೂ ಆ ವಾರ ಮನೆಯಿಂದ ಹೊರಗೆ ಹೋಗುವುದು ಖಚಿತ ಎಂಬ ವಾತಾವರಣ ನಿರ್ಮಾಣವಾಗಿದೆ. ಆದ್ದರಿಂದ ಎಲ್ಲ ಕಂಟೆಸ್ಟೆಂಟ್ಗಳು ಒಬ್ಬರಿಗೊಬ್ಬರು ಜೊತೆಗಿರದೆ ಆಗಿಂದಾಗ್ಗೆ ಎಲ್ಲವನ್ನೂ ಬದಲಾಯಿಸುತ್ತಾ ಆಟವಾಡುತ್ತಿದ್ದಾರೆ. ಇದು ಸ್ಪರ್ಧಿಗಳಿಗೆ ಮನೆಯಲ್ಲಿರಲು ಬೇಕಾಗಿರುವ ಒಂದು ಚಾಕಚಕ್ಯತೆ ಆಗಿದೆ. ಬಿಗ್ ಬಾಸ್ ಮನೆಯಲ್ಲಿ ಎಂಟನೇ ವಾರದ ಎಲಿಮಿನೇಷನ್ ಪ್ರಕ್ರಿಯೆ ಆರಂಭವಾಗಿದೆ. ಅದರಲ್ಲಿ ಇದೀಗ ಮನೆಯಲ್ಲಿ ಹದಿನಾಲ್ಕು ಸ್ಪರ್ಧಿಗಳ ಪೈಕಿ ಇಬ್ಬರು ವೈಲ್ಡ್ ಕಾರ್ಡ್ ಎಂಟ್ರಿ ಕೊಟ್ಟ ಇಬ್ಬರು ಸ್ಪರ್ಧಿಗಳು ಹಾಗೂ ಕ್ಯಾಪ್ಟನ್ ಭವ್ಯಗೌಡ ಅವರು ಬಿಟ್ಟು ಉಳಿದಂತೆ ಹನ್ನೊಂದು ಜನರು ನಾಮಿನೇಷನ್ ಪ್ರಕ್ರಿಯೆಯಲ್ಲಿದ್ದಾರೆ. ಇದೀಗ ನಾಮಿನೇಟ್ ಮಾಡುವುದಕ್ಕೆ ಬಿಗ್ ಬಾಸ್ ಎಲ್ಲ ಹನ್ನೊಂದು ಸ್ಪರ್ಧಿಗಳ ಮೂರ್ತಿಗಳನ್ನು ಇಟ್ಟು ಅದಕ್ಕೆ ಮಡಿಕೆಗಳನ್ನು ಒಡೆದು ಸೂಕ್ತ ಕಾರಣ ಕೊಟ್ಟು ನಾಮಿನೇಟ್ ಮಾಡಿದ ಇಬ್ಬರು ಅಭ್ಯರ್ಥಿಗಳ ತಲೆಯನ್ನು ಒಡೆದು ಹಾಕಬೇಕು ಎಂದು ಸೂಚಿಸಲಾಗಿದೆ. ಹೀಗಾಗಿ ಉಗ್ರಂ ಮಂಜು ಅವರು ತ್ರಿವಿಕ್ರಮ್ ಮತ್ತು ಮೋಕ್ಷಿತಾ ಅವರನ್ನು ನಾಮಿನೇಟ್ ಮಾಡಿದ್ದಾರೆ. ಬಿಗ್ ಬಾಸ್ ಮನೆಯ ಕಠಿಣ ಸ್ಪರ್ಧಿಗಳಲ್ಲಿ ಒಬ್ಬರಾಗಿರುವ ನಟ ತ್ರಿವಿಕ್ರಮ್ ಕಳೆದ ವಾರ ಜೋಡಿ ಟಾಸ್ಕ್ನಲ್ಲಿ ನನಗೆ ಭವ್ಯಾ ಗೌಡಗಿಂತ ಮೋಕ್ಷಿತಾ ಪೈ ಜೋಡಿ ಆಗಬೇಕಿತ್ತು ಎಂದು ಬಹಿರಂಗವಾಗಿ ಹೇಳಿಕೊಂಡಿದ್ದರು. ಇದರ ನಂತರ ಕಿಚ್ಚನ ಪಂಚಾಯ್ತಿ ವೇಳೆಯೂ ನನಗೆ ಭವ್ಯಗಿಂತ ಮೋಕ್ಷಿತಾ ಏನಾದರೂ ಏನಾದರೂ ಟ್ರಂಪ್ ಕಾರ್ಡ್ ಬಳಸಲು ಒಪ್ಪಿಕೊಂಡಿದ್ದರೆ ನಾನು ಅವರನ್ನೇ ಆಯ್ಕೆ ಮಾಡಿಕೊಳ್ಳುತ್ತಿದ್ದೆ. ಮೋಕ್ಷಿತಾ ಜೋಡಿ ಆಗಿದ್ದರೆ ನನಗಿಷ್ಟ ಆಗುತ್ತಿತ್ತು ಎಂದು ಹೇಳಿಕೊಂಡಿದ್ದರು. ಆದರೆ ಇದಕ್ಕೆ ಮೋಕ್ಷಿತಾ ಮಾತ್ರ ನನಗೆ ತ್ರಿವಿಕ್ರಮ್ ಕಂಡರೆ ಇಷ್ಟ ಇಲ್ಲ ಎಂದು ಹೇಳಿಕೊಂಡಿದ್ದರು.